ಧನ ಹೆಚ್ಚಳ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಆಶಾ ಕಾರ್ಯಕರ್ತರು ರಾಜ್ಯದಲ್ಲಿ ಹೋರಾಟದ ಹಾದಿ ತುಳಿಯಲು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ನಿರ್ಧರಿಸಿದೆ. ಆಗಸ್ಟ್ 12, 13, 14ರಂದು 3 ದಿನಗಳ ಕಾಲ ಜಿಲ್ಲಾ ಮಟ್ಟದ ಆಶಾ ಕಾರ್ಯಕರ್ತೆಯರಿಂದ ಅಹೋರಾತ್ರಿ ಪ್ರತಿಭಟನಾ ಧರಣಿ ನಡೆಸುವುದಾಗಿ ರಾಜ್ಯ ಕಾರ್ಯದರ್ಶಿ ಡಿ ನಾಗಲಕ್ಷ್ಮಿ ಅವರು ತಿಳಿಸಿದ್ದಾರೆ. ಈ ಹಿಂದೆ ಹೋರಾಟ ನಡೆಸಿದಾಗ ಸರ್ಕಾರ ಭರವಸೆ ನೀಡಿತ್ತು, ಆದರೆ ಇದುವರೆಗೂ ಆ ಭರವಸೆ ಈಡೇರಿಸಿಲ್ಲ. ಹಾಗಾಗಿ ಹೋರಾಟದ ಹಾದಿ ತುಳಿಯಲು ತಿಳಿಸಿದರು.
ಇದೇ ತಿಂಗಳು ಅಂದರೆ ಸಾರಿ ಆಗಸ್ಟ್ ತಿಂಗಳು 12, 13, 14 31 ಜಿಲ್ಲೆಗಳಲ್ಲೂ ಕೂಡ ಅಹೋರಾತ್ರಿ ಹೋರಾಟನ ನಾವು ಕೈಗೊಳ್ತಾ ಇದ್ದೀವಿ. ಶಿವಮೊಗ್ಗದಲ್ಲೂ ಕೂಡ 1000ಕ್ಕೂ ಹೆಚ್ಚು ಇರುವಂಥ ಆಶಾ ಕಾರ್ಯಕರ್ತೆಯರು ಈ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ನಾವು ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ, ನುಡಿದಂತ ನಡೆಯೋರು ಅಂತ ಹೇಳ್ತೀರಾ, ಮಹಿಳಾ ಪರ ಸರ್ಕಾರ ಅಂತ ಹೇಳ್ತೀರಾ, ನಾವು ಮಹಿಳೆಯರಂತ ನಿಮಗೆ ಕಾಣಿಸಲ್ವಾ? ಕೆಲಸ ತಗೊಂತಿದೀವಲ್ಲ, ಇಷ್ಟೆಲ್ಲ ಮಾಡ್ತಿದೀವಿ, ತಳ ಹಂತದಲ್ಲಿ ಮಾಡುವಂತ ಕೆಲಸ ಇವತ್ತು ಡೆಲ್ಲಿ ತನಕ ಹೋಗುತ್ತೆ. ಇವತ್ತು ಎಷ್ಟು ಜೀವಗಳನ್ನ ಉಳಿಸಿದೀವಿ, ಅದಕ್ಕೆ ಬೆಲೆ ಕಟ್ಟಕ್ಕಾಗತ್ತಾ? ಜೀವ ಉಳಿಸಿರೋದಕ್ಕೆ ನೀವು ಬೆಲೆನೇ ಕಟ್ಟಕ್ಕಾಗಲ್ಲ. ನೀವು ಕೊಡೋ ಏನೋ ಜುಜುಬಿ ಅಮೌಂಟಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ. ನಮಗೆ ಸಂತೋಷ ಸಿಗ್ತಿರೋದು ಜನರ ಒಂದು ಪ್ರೀತಿಯ ಆಧಾರಗಳು. ನಾವು ಕಷ್ಟ ಕಾಲದಲ್ಲಿ ಮಧ್ಯರಾತ್ರಿನೋ ಬೆಳಗಿನ ಮುಂಜಾನೆ ಯಾವುದೇ ಟೈಮಲ್ಲಿ ಅವ್ರ ಕರೆಗೆ ಹೋಗೊಟ್ಟು ಅವ್ರಿಗೊಂದು ಆರೋಗ್ಯದ ಒಂದು ನೆರವನ್ನು ನೀಡಿ ಆ ಒಂದು ಸಂತೋಷದಲ್ಲಿದ್ದೀವಿ ಅವ್ರು ಕೊಡುವಂಥ ಪ್ರೀತಿ ಆಧಾರಗಳಲ್ಲಿ. ನಿಜವಾಗ್ಲೂ ಎಷ್ಟೋ ಒಂಟಿ ಹೆಣ್ಮಕ್ಳಿದ್ದಾರೆ ಈ ಕೆಲಸಕ್ಕೆ ಸೇರಿಸ್ಕೊಂಡಾಗ್ಲೇ ಹಂಗೆ ಸೇರಿಸ್ಕೊಂಡಿದ್ದಾರೆ. ಅಂಥವ್ರಿಗೆ ಇವತ್ತು ಇದೇ ಆಸರೆ ಆಗಿದೆ. ನೀವು ದಿಢೀರಂತಂದು ಈ ಥರದೊಂದು ಕೆಲಸದಿಂದ ತೆಗಿತೀವಿ ಅನ್ನೋದಾಗ್ಲಿ, ಹೇಳಿದ್ದನ್ನು ನುಡಿದಂಗೆ ನೀವು ಕನಿಷ್ಠ 10,000 ರೂಪಾಯಿ ಕೊಡ್ತೀವಂದಿದ್ದಾಗಲಿ ಮಾಡದೇ ಇರೋದು ನಿಜವಾಗ್ಲೂ ಕೂಡ ಸಂಘಟನೆಯಿಂದ ನಾವು ಉಗ್ರವಾಗಿ ಖಂಡಿಸ್ತೀವಿ. ನಾವು ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದು 10,000 ರೂಪಾಯಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಟ್ಟಿಗೆ ಸೇರಿಸಿ 10,000 ಬರಬೇಕು. ಅದರ ಜೊತೆಗೆ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ, ಬಿಸಿ ಊಟ ಇವರೆಲ್ಲ ಒಂದು ಸ್ಕೀಮ್ ಅಂಡರ್ ಕೆಲಸ ಮಾಡೋರು. ಇದೇ ಬಜೆಟಲ್ಲಿ ಎಲ್ರಿಗೂ ನಾವು ಹೆಚ್ಚಳ ಮಾಡ್ತೀವಂದ್ರು. ಅದು ನೋವಿನ ವಿಷಯ ಅಂತಂದರೆ ನಮಗೆ ಮಾಡಿಲ್ಲ. ಅಷ್ಟು ಹೋರಾಟ ಮಾಡಿ ಮಾತು ಕೊಟ್ಟು ನಮಗೆ ಕೊಟ್ಟಿಲ್ಲ 1,000 ರೂಪಾಯಿ ಹೆಚ್ಚಳ ಆಗಿರೋದು ಅಂತಂದರೆ ಅದು ಹೆಂಗೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಸೊ ಈ ಹಂತದಲ್ಲಿ ನಾವು ಮತ್ತೊಮ್ಮೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೀವಿ, ಈ 3 ದಿನದ ಹೋರಾಟ ಇಡೀ ರಾಜ್ಯವ್ಯಾಪಿ ನೀವೇನು ನಮಗೆ ಮೋಸ ಮಾಡಿದಿರಿ ಅದನ್ನು ನಾವೆಲ್ಲ ಜನಗಳಿಗೆ ತಿಳಿಸೋ ಹೊರಟಿದ್ದೀವಿ. ಅಷ್ಟೇ ಅಲ್ಲ, ಈ ಹೋರಾಟ ಈ 3 ದಿನಕ್ಕೆ ಕೊನೆ ಆಗಲ್ಲ, ಮುಂದಿನ ದಿನದಲ್ಲಿ ಮತ್ತಷ್ಟು ಉಗ್ರ ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೀವಿ ಅನ್ನೋದು ಈ ಮೂಲಕ ಸಂದೇಶ ನಾನು ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೇನೆ ನಾನು ನಮ್ಮ ಆಶಾ ಕಾರ್ಯಕರ್ತೆಯರು ಕೂಡ ಈಗಾಗಲೇ ಹಲವಾರು ಹೋರಾಟದಲ್ಲಿ ಎಂದಿನಂತೆ ಒಗ್ಗಟ್ಟಿಂದ ಹೋರಾಟ ಮಾಡ್ತಿದ್ದಾರೆ. ಅವರು ಕೂಡ ಮತ್ತಷ್ಟು ತಮ್ಮ ಒಗ್ಗಟ್ಟನ್ನು ತೋರಿಸ್ಬೇಕಾದಂಥ ಅನಿವಾರ್ಯತೆ ಬಂದಿದೆ. ಈ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ನಾನು ಮತ್ತೊಮ್ಮೆ ಎಲ್ಲ ಮಾಧ್ಯಮ ಮಿತ್ರರಿಗೂ, ಪತ್ರಿಕಾ ಮಿತ್ರರಿಗೂ ನಾನು ಕೇಳ್ಕೊಳ್ತಾ ಇರೋದಂದರೆ, ಇದು ನಿಜವಾಗ್ಲೂ ಕೂಡ ತಳಹಂತದ ಏನು ಜನಸಾಮಾನ್ಯರ ಒಂದು ಆರೋಗ್ಯ ಸೇವೆ ಕೊಡ್ತಾ ಇರೋಂಥ ತಳಹಂತದಲ್ಲಿ ಕೆಲಸ ಮಾಡುವಂಥವ್ರು ನಾವು. ನಮ್ಮ ಒಂದು ಏನು ನಿಜವಾದ.